ಬೆಂಗಳೂರು ಪೂರ್ವ ನಗರ ಪಾಲಿಕೆಯ ಕೆಆರ್ಪುರ ವಲಯ ವ್ಯಾಪ್ತಿಯಲ್ಲಿ ತೆರಿಗೆ ಬಾಕಿ ಉಳಿಸಿಕೊಂಡಿರುವ ತೆರಿಗೆದಾರರ ಸ್ವತ್ತುಗಳನ್ನು ಜಿಬಿಎ ನಿಯಮಾವಳಿಗಳ ಅನ್ವಯ ಜಿಬಿಎ ಅಧಿಕಾರಿಗಳು ಬೀಗ ಮುದ್ರೆ ಹಾಕಿದ್ದಾರೆ. ಈ ಕಾರ್ಯಾಚರಣೆ ನಗರ ಪಾಲಿಕೆ ಜಂಟಿ ಆಯುಕ್ತರಾದ ಡಾಕ್ಟರ್ ಸುಧಾ ಅವರ ನೇತೃತ್ವದಲ್ಲಿ ನಡೆಯಿತು. ತೆರಿಗೆ ವಸೂಲಾತಿಗಾಗಿ ವಿಶೇಷ ತಂಡಗಳನ್ನು ರಚಿಸಲಾಗಿತ್ತು ಮತ್ತು ಕೆಆರ್ಪುರ ವಲಯದಾದ್ಯಂತ ಕಾರ್ಯಾಚರಣೆ ನಡೆಸಲಾಯಿತು. ಈ ವೇಳೆ ತೆರಿಗೆ ಬಾಕಿ ಉಳಿಸಿಕೊಂಡಿದ್ದವರ ಅಂಗಡಿ ಮುಂಗಟ್ಟುಗಳಿಗೆ ಬೀಗ ಜಡಿದು ಕಂದಾಯ ವಸೂಲಿ ಮಾಡಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಹಲವಾರು ತೆರಿಗೆದಾರರು ಭಾಗಿಯಾಗಿದ್ದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಆಯುಕ್ತರಾದ ಡಾಕ್ಟರ್ ಸುಧಾ ಅವರು, ಕೆಆರ್ಪುರ ವಲಯದಲ್ಲಿ ಸುಮಾರು 150 ಕೋಟಿ ರೂಪಾಯಿವರೆಗೆ ತೆರಿಗೆ ಬಾಕಿ ಇದೆ. 2017-18ನೇ ಸಾಲಿನಿಂದ ತೆರಿಗೆ ಕಟ್ಟದೆ ಬಾಕಿ ಉಳಿಸಿಕೊಂಡಿರುವವರ ಅಂಗಡಿ ಮುಂಗಟ್ಟುಗಳಿಗೆ ಬೀಗ ಹಾಕಿ ಕಂದಾಯ ವಸೂಲಿ ಮಾಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ತೆರಿಗೆದಾರರಿಗೆ ತೆರಿಗೆ ಪಾವತಿ ಮಾಡುವಂತೆ ಮನವಿ ಮಾಡಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಕೆಆರ್ಪುರ, ದೇವಸಂದ್ರ, ಬಸವನಪುರ ವಾರ್ಡ್ಗಳ ವ್ಯಾಪ್ತಿಯಲ್ಲಿ ತೆರಿಗೆ ಬಾಕಿ ಉಳಿಸಿಕೊಂಡಿದ್ದವರ ಅಂಗಡಿ ಮುಂಗಟ್ಟುಗಳನ್ನು ಗುರಿಯಾಗಿಸಲಾಯಿತು. ಕಂದಾಯ ಅಧಿಕಾರಿ ಬಸವರಾಜ್ ಮಗಿ ಸೇರಿದಂತೆ ಜಿಬಿಎ ಅಧಿಕಾರಿಗಳು ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದರು. ತೆರಿಗೆ ವಸೂಲಾತಿ ಪ್ರಕ್ರಿಯೆಯನ್ನ ಇನ್ನಷ್ಟು ಚುರುಕುಗೊಳಿಸಲು ಪಾಲಿಕೆ ಮುಂದಾಗಿದೆ.
150 ಕೋಟಿ ಪ್ರಾಪರ್ಟಿ ಟ್ಯಾಕ್ಸ್ ಬರೋಕ್ಕಿದೆ ನಮಗೆ ಕೆಆರ್ ಪುರಂ ವಲಯದಲ್ಲಿ. 151 ಕೋಟಿ ಪ್ರಾಪರ್ಟಿ ಟ್ಯಾಕ್ಸ್ ನಮಗೆ ಕಲೆಕ್ಟ್ ಆಗಬೇಕು ಟೋಟಲ್ ಆಗಿ. ಅದರಲ್ಲಿ ಡಿಫಾಲ್ಟರ್ಸ್, ಇವರೆಲ್ಲ ಹ್ಯಾಬಿಚುವಲ್ ಡಿಫಾಲ್ಟರ್ಸ್. ಇವತ್ತು ಬೆಳಗ್ಗೆಯಿಂದ ಏನು ಲಾಕ್ ಮಾಡಿಸಿದ್ದೀವಿ, 2017-18ರಿಂದ ಪೆಂಡಿಂಗ್ ಇದ್ದಂಥವ್ರದ್ದು. ಮತ್ತು ಫ್ರೀಕ್ವೆಂಟ್ಲಿ ಅವ್ರಿಗೆ ತುಂಬ ಸಲ ಕಾಷನ್ಸ್ ಓರಲಿ ಕೊಟ್ಟರು, ನಾವು ಮೆಸೇಜ್ ಮುಖಾಂತರ ಕೊಟ್ಟರು, ಯಾವುದಕ್ಕೂ ಸ್ಪಂದಿಸದೇ ಇದ್ದಂಥವ್ರದ್ದು ಮಾತ್ರ. ಈಗ ಇಲ್ಲಿ ಬಂದಾಗ ಅವರು ಅಯ್ಯೋ ಅನ್ಸೋ ರೀತಿಯಲ್ಲಿ ಬಿಹೇವ್ ಮಾಡ್ತಾರೆ, there is no doubt. But ನಮಗೆ ಬೇರೆ ಆಪ್ಷನ್ ಉಳಿಸ್ಲಿಲ್ಲ ಅಲ್ಲ ಅವರು. ಮತ್ತು ತೆರಿಗೆ ಬಂದರೆ ಮಾತ್ರ ಏನಾದರೂ ಕಾರ್ಯಕ್ರಮನ ಮುಂದೆ ಆಲೋಚನೆ ಮಾಡ್ಬೋದು ಜಿಬಿಎ ವತಿಯಿಂದ, ಇಲ್ಲಾಂದ್ರೆ ಆಗೋದಿಲ್ಲ. ಹ್ಯಾಬಿಚುವಲ್ ಡಿಫಾಲ್ಟರ್ಸ್ ಇದ್ದಾರೆ, ಅಂಥವ್ರಿಗೆ ನಾನು ಹೇಳೋದು ಇಷ್ಟನೇ, ಆದಷ್ಟು ಬೇಗ ನಮ್ಮಲ್ಲಿ ಆಲ್ರೆಡಿ ಈಗ ಹೊರಮಾವನಿಂದ ಕಾಲ್ ಮಾಡಿ ಸಹ ಹೇಳ್ತಾ ಇದ್ದಾರೆ, ನಿಮ್ಮಲ್ಲಿ ಡಿಫಾಲ್ಟರ್ಸ್ ಇರುವಂಥವ್ರು ಟ್ಯಾಕ್ಸ್ ಕಟ್ಟಿ ಅಂತ. ಕೆಲವರು ಅವರಾಗಿ ಸುಮೋಟೋ ಬಂದು ಕಟ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಪ್ರಾಪರ್ಟಿ ಅಟ್ಯಾಚ್ ಆಗೋವರೆಗೂ ಸುಮ್ಮನೆ ಇರಕ್ಕೆ ಹೋಗಬೇಡಿ. ನಾನು ಹೇಳೋದಿಷ್ಟೇ ಈ ನಿಟ್ಟಿನಲ್ಲಿ, ದಯವಿಟ್ಟು ಇನ್ ಟೈಮ್ಗೆ ಟ್ಯಾಕ್ಸ್ ಪೇಮೆಂಟ್ ಮಾಡಿ. ನಮಗೂ ಕೂಡ ಈ ವರ್ಕೌಟ್ ಮಾಡೋದು ತಪ್ಪುತ್ತೆ, ಬೇರೆ ಕೆಲಸದಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡ್ಬೋದು. ತೆರಿಗೆ ಪಾವತಿ ಮಾಡದೇ ಇದ್ರೆ ಬೇರೆ ಬೇರೆ ಕೆಲಸಗಳು ಜಿಬಿಎ ವತಿಯಿಂದ ಆಗೋದು ಕೂಡ ಕಷ್ಟ ಇರುತ್ತೆ. ಸೊ ಸೈಮಲ್ಟೇನಿಯಸ್ಲಿ ಇವತ್ತು ಕೂಡ ಹೆಲ್ತ್ ಅವರು ನಮ್ಮ ಜೊತೆ ಸೇರ್ಕೊಂಡು ಅವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಈವನ್ ಮಾರ್ಷಲ್ಸ್ ಕೂಡ ಇವತ್ತು ನಮ್ಮ ಜೊತೆ ಆಕ್ಟಿವ್ ಆಗಿ ಬೆಳಗ್ಗೆಯಿಂದ ಪಾರ್ಟಿಸಿಪೇಷನ್ ಮಾಡಿ ಅವರು ಕೂಡ ಅದನ್ನ ಆ ಕಾರ್ಯದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ಕೊಳ್ತೀನಿ. ಎಂಟೈರ್ ನಮ್ಮ ವಲಯದಲ್ಲಿ ಒಟ್ಟು ಇನ್ನು 150 ಕೋಟಿ ಪ್ರಾಪರ್ಟಿ ಟ್ಯಾಕ್ಸ್ ಬರೋಕ್ಕಿದೆ ನಮಗೆ. ಕೆಆರ್ ಪುರಂ ವಲಯದಲ್ಲಿ 151 ಕೋಟಿ ಪ್ರಾಪರ್ಟಿ ಟ್ಯಾಕ್ಸ್ ನಮಗೆ ಕಲೆಕ್ಟ್ ಆಗಬೇಕು ಟೋಟಲ್ ಆಗಿ. ಅದರಲ್ಲಿ ಡಿಫಾಲ್ಟರ್ಸ್, ಇವರೆಲ್ಲ ಹ್ಯಾಬಿಚುವಲ್ ಡಿಫಾಲ್ಟರ್ಸ್. ಇವತ್ತು ಬೆಳಗ್ಗೆಯಿಂದ ಏನು ಲಾಕ್ ಮಾಡಿಸಿದ್ದೀವಿ, 2017-18ರಿಂದ ಪೆಂಡಿಂಗ್ ಇದ್ದಂಥವ್ರದ್ದು. ಮತ್ತು ಫ್ರೀಕ್ವೆಂಟ್ಲಿ ಅವ್ರಿಗೆ ತುಂಬ ಸಲ ಕಾಷನ್ಸ್ ಓರಲಿ ಕೊಟ್ಟರು, ನಾವು ಮೆಸೇಜ್ ಮುಖಾಂತರ ಕೊಟ್ಟರು, ಯಾವುದಕ್ಕೂ ಸ್ಪಂದಿಸದೇ ಇದ್ದಂಥವ್ರದ್ದು ಮಾತ್ರ. ಈಗ ಇಲ್ಲಿ ಬಂದಾಗ ಅವರು ಅಯ್ಯೋ ಅನ್ಸೋ ರೀತಿಯಲ್ಲಿ ಬಿಹೇವ್ ಮಾಡ್ತಾರೆ, there is no doubt. But ನಮಗೆ ಬೇರೆ ಆಪ್ಷನ್ ಉಳಿಸ್ಲಿಲ್ಲ ಅಲ್ಲ ಅವರು.
ಮತ್ತು ತೆರಿಗೆ ಬಂದರೆ ಮಾತ್ರ ಏನಾದರೂ ಕಾರ್ಯಕ್ರಮನ ಮುಂದೆ ಆಲೋಚನೆ ಮಾಡ್ಬೋದು GBA ವತಿಯಿಂದ, ಇಲ್ಲಾಂದ್ರೆ ಆಗೋದಿಲ್ಲ.
ಆಯುಕ್ತರು GBA ಹಾಗೂ East City Corporation Commissioner DS Ramesh sir ಅವರ ಮಾರ್ಗದರ್ಶನದಂತೆ ಹಾಗೂ ನಮ್ಮ ಜಂಟಿ ಆಯುಕ್ತರು ಸುಧಾ ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ನಾವು KR Puram ಉಪವಿಭಾಗದಲ್ಲಿ, ಒಟ್ಟು KR Puram ವಲಯಕ್ಕೆ ಮೂರು ಉಪವಿಭಾಗ ಬರ್ತವೆ, HAL, KR Puram and Horamavu. ಮೂರು ಉಪವಿಭಾಗ ಸೇರಿ ನಮಗೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ 2000 ಆಸ್ತಿಗಳು ಬಹಳ ವರ್ಷಗಳಿಂದ ತೆರಿಗೆ ಕಟ್ಟಿಲ್ಲ. ಅದನ್ನ ನಾವು ವೈಟ್ ಲಿಸ್ಟ್ ಮಾಡ್ಕೊಂಡಿದ್ದೀವಿ. ಆ ವೈಟ್ ಲಿಸ್ಟ್ ಪ್ರಕಾರ ನಾವು ಈಗ ಮೊನ್ನೆ ಏನ್ ಸ್ಟಾರ್ಟ್ ಮಾಡಿದ್ವಿ, ಅದಾದ ಮೇಲೆ 100ರ ಸಮೀಪ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ದವರು ಈಗ ಆಲ್ರೆಡಿ ತೆರಿಗೆಯನ್ನ ಪಾವತಿ ಮಾಡಿದ್ದಾರೆ. ತಮ್ಮ ಮಾಧ್ಯಮ ಮಿತ್ರರ ಒಂದು ಸಹಕಾರದೊಂದಿಗೆ ತಾವೇನು ಈ ನ್ಯೂಸ್ ಎಲ್ಲ ಕಡೆ ಹೋಯ್ತು, ಏನು ಸಾರ್ವಜನಿಕರಿಗೆ ತೆರಿಗೆ ಕಟ್ತಾ ಇದ್ದಾರೆ. ಅದ್ರ ಜೊತೆಲೆ ರೆಸಿಡೆನ್ಸಿಯಲ್ದವ್ರದ್ದು ಸಮಸ್ಯೆ ಇಲ್ಲ ಆಲ್ಮೋಸ್ಟ್.